ಇದರಲ್ಲಿ ಬ್ಲೌಸ್ ಕಟಿಂಗ್ ನೀಟಾಗಿ ಬರುತ್ತೆ ಮೊದಲಿಗೆ ನಾವೇನು ಮಾಡ್ತಾ ಇದೀವಿ ಫ್ರಂಟ್ ಲೂಸಿಂಗ್ ಎಷ್ಟಿದೆ ಕರೆಕ್ಟಾಗಿ ಆಗಿ ತೆಗೆದುಕೊಂಡ್ಬಿಡ್ತೀವಿ ಆ ಪರ್ಚೆಸ್ ಎಷ್ಟಿದೆ ಅಷ್ಟಕ್ಕೊಂದು ಲೈನ್ ಮಾಡ್ಕೊಳ್ಳಿ ಅದಾದ ನಂತರ ನಮಗೆ ಬೇಕಾಗಿರತಕ್ಕೂ ಲೆಂತ್ ಸೊ ಲೆಂತ್ ಎಷ್ಟಿದೆ ಅದಕ್ಕಿಂತ ಒಂದು ಇಂಚು ಆ್ಯಡ್ ಮಾಡಿಕೊಂಡು ನಾವು ಲೆಂತ್ ಗೆ ಮಾರ್ಕ್ ಕಂಪ್ಲೀಟ್ ಹಾಕೊಳ್ಳೋಣ ಕಂಪ್ಲೀಟ್ ಹಾಕೋಗುತ್ತೆ ಓಕೆನಾ ಅಷ್ಟು ಸಿಂಪಲ್ ಮೆಥಡ್ ಅಲ್ಲಿ ಬ್ಲೌಸ್ ಕಟಿಂಗ್ ಅನ್ನ ತಿಳಿಸ್ಕೊಡ್ತಾ ಇದಾರೆ ಈಗ ಶೋಲ್ಡರ್ ಶೋಲ್ಡರ್ ನಾನು ಐದು ಇಂಚ್ ನಂದು ಎಲ್ಲ ಬ್ಲೌಸ್ ಐದು ಇಂಚ್ ಇಲ್ಲ ಇಲ್ಲ ಸ್ವಲ್ಪ ಕೆಲವರು ಈ ತರ ಫ್ಯಾಟ್ ಇರೋರಿಗೆ ಅಂದ್ರೆ ಸ್ವಲ್ಪ ಐದು ವರೆ ತಗೊಳ್ಳಿ ಇವಾಗ ಇದಕ್ಕೆ ಹೆಂಗ್ ತಗೊಂಡ್ರೆ ಇದಕ್ಕೆ ನಾನು ಬರಿ ಎರಡು ವರೆ ಅಷ್ಟೇ ಅಂದ್ರೆ ಈ ಶೋಲ್ಡರ್ ಏನಿದೆ ಶೋಲ್ಡರ್ ಐದು ಇಂಚ್ ಶೋಲ್ಡರ್ ಹಂಗಲ್ಲ ಅಂಟಿ ಇದಕ್ಕೆ ಶೋಲ್ಡರ್ ಎಷ್ಟು ಇದೆ ಇದು ಇದು ಎರಡು ವರೆ ಇದೆ ಅದು ಎರಡು ವರೆ ಇದೆ ಎರಡು ವರೆ ಆಡ್ ಮಾಡ್ತಿದ್ದೀರಾ ಎರಡು ವರೆ ಆಡ್ ಮಾಡ್ತೀನಿ ಅಷ್ಟೇ ವೀಕ್ಷಕರೇ ಆರ್ಮಲ್ ಡೌನಿಂಗ್ ಐದುವರೆ ಇಟ್ಕೊಂಡಿದ್ದಾರೆ ಮತ್ತು ಶೋಲ್ಡರ್ ಐದು ಇಂಚನ ಇಟ್ಕೊಂಡಿದ್ದಾರೆ ಇಲ್ಲಿ ಏನಾಗುತ್ತೆ ಅಂತಂದ್ರೆ ವಿತೌಟ್ ರಿಂಕಲ್ಸ್ ಮತ್ತು ಫಿಟ್ಟಿಂಗ್ ಕೂಡ ಪರ್ಫೆಕ್ಟ್ ಆಗಿ ಬರುವಂತಹ ಬ್ಲೌಸ್ ಕಟಿಂಗ್ ಮತ್ತು ಮನೆಯಲ್ಲಿ ಅಷ್ಟೇ ಸಲೀಸಾಗಿ ಆರಾಮಾಗಿ ನಮಗೇನು ಗೊತ್ತಿಲ್ಲ ಅಂತಕ್ಕಂಥವ್ರು ಕೂಡ ತುಂಬಾ ಈಸಿಯಾಗಿ ಈ ರೀತಿ ಬ್ಲೌಸ್ ಕಟಿಂಗ್ ಮಾಡಬಹುದು ಓಕೆನಾ ಕೆಳಗಡೆ ನಮಗೆ ಡೀಪನ್ನು ಕನ್ಸಿಡರ್ ಮಾಡ್ಕೊಳ್ತಾ ಇದೀವಿ ಸೊ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ ಯಾವ ರೀತಿ ಇದೆ ಅಂತ ಹೇಳಿ ಬ್ಯಾಕ್ ನಾನು ಹೇಳಿದ್ನಲ್ಲ ನಿಮಗೆ ಬ್ಯಾಕಲ್ಲಿ ಸೇಮ್ ಮೆಥಡ್ ಇದು ಓಕೆನಾ ನಾಲ್ಕು ಇಂಚಿಗೆ ಎಷ್ಟು ಅಂಟೆ ಒಂದು ಇಂಚ್ ಅಷ್ಟೇನಾ ಅಷ್ಟೇನಾಂಚು ಇಂಚ ಅಲ್ಲಿ ಎರಡೂವರೆ ಇದೆ ಇಲ್ಲಿ ಕಾಲು ಇಂಚ್ ಜಾಸ್ತಿ ಅಷ್ಟೇ ಅಷ್ಟು ತೀರ ವೈಡ್ ಇಷ್ಟ ಆಗಲ್ಲ ಸ್ವಲ್ಪ ಮುಕ್ಕಾಲು ಇಂಚ್ ಹಾಕೊಂಡ ನಂತರ ಇಲ್ಲಿಂದ ಸ್ಟ್ರೇಟ್ ಲೈನ್ ಡ್ರಾ ಮಾಡ್ಕೊಳ್ತಾರೆ ಓಕೆನಾ ಸ್ವಲ್ಪ ವೈಡ್ ಆಗುತ್ತೆ ಅದು ಅದಾದ ನಂತರ ಸೇಮ್ ಆ್ಯಸ್ ಇಟ್ ಈಸ್ ಕರು ಶೇಪನ್ನು ಕೊಡ್ತಾರೆ ಅದು ಕೂಡ ಬೈ ಹ್ಯಾಂಡ್ ಇದೆ ಬಹಳ ಆಗಿ ಕೊಡ್ತಾರೆ ಓಕೆನಾ ಇಷ್ಟ ಆದ ತಕ್ಷಣ ಅದು ಬ್ಯಾಕ್ ಕಂಪ್ಲೀಟ್ ಆಗುತ್ತೆ ಮಾರ್ಕಿಂಗ್ ಬಹಳ ಸಿಂಪಲ್ ಆಗಿದೆ ಇಲ್ಲಿ ಎಲ್ಲಿಯೂ ಬ್ಯಾಕ್ ಡಾಟ್ಗಾಗಲಿ ಇದಕ್ಕಾಗಲಿ ಟೈಮಿಂಗನ್ನು ಕೊಡೋದೇ ಇಲ್ಲ ಮಾರ್ಕಿಂಗ್ ಕೂಡ ಇರೋದೇ ಇಲ್ಲ ಸೊ ಜಸ್ಟ್ ಸೈಡ್ ಕರುವ್ನ ಸ್ಲೀವ್ ಕರ್ವನ್ನ ಡ್ರಾ ಮಾಡ್ಕೊಳ್ತಾರೆ ನೆಕ್ಸ್ಟ್ ಕಟಿಂಗ್ ಸ್ಟಾರ್ಟ್ ಸೊ ಟು ತ್ರೀ ಮಿನಿಟ್ಸಲ್ಲಿ ಬ್ಯಾಕ್ ಪಾರ್ಟ್ ಅಂತಕ್ಕಂಥದ್ದು ಆಗಿ ಹೋಗ್ಬಿಡ್ತು ಸೊ ಇದೆಲ್ಲ ಸ್ಟಿಚಿಂಗಲ್ಲಿ ಪ್ರಾಸೆಸಲ್ಲಿ ಕೂಡ ಅಷ್ಟೇ ಜಸ್ಟ್ ಫೋಲ್ಡ್ ಮಾಡಿ ಟಕ್ಸನ್ನು ಹಿಡ್ಕೊಳ್ತಾರೆ ಸೊ ಹಾಗಾಗಿ ತುಂಬಾ ಈಸಿ ವೇ ಅಂತ ನಾನು ಅಂದ್ಕೊಂಡಿದ್ದೀನಿ ಬಟ್ ಇದರಲ್ಲಿ ಸೆವೆಂಟಿ ಸೆಂಟಿಮೀಟ್ರಲ್ಲೇ ನಮಗೆ ಬರೋದರಿಂದ ಈಗ ನೋಡಿ ನಾವು ಒಂದು ಪಾರ್ಟನ್ನು ಕರೆಕ್ಟ್ ಸೆಂಟ್ರಿಂದ ಕಟ್ ಮಾಡ್ಕೊಂಡ್ವಿ ಓಕೆನಾ ಇಲ್ಲಿ ಬ್ಯಾಕ್ ಪಾರ್ಟ್ ಕಟಿಂಗ್ ಅನ್ನೋದು ಕಂಪ್ಲೀಟ್ ಆಯಿತು ಇಲ್ಲಿ ಒನ್ ಪಾರ್ಟಲ್ಲಿ ಮಾತ್ರ ಕಂಪ್ಲೀಟ್ ಆಯಿತು ಸೆಂಟರ್ ಸ್ಪೇಸ್ ಸ್ಪೇಸಿಂದ ನಮಗೆ ಸಿಕ್ಬಿಡ್ತು ಬ್ಯಾಕ್ ಪಾರ್ಟ್ ಸಿಕ್ಕಾದ ನಂತರ ಜಸ್ಟ್ ಈ ರೀತಿ ಟರ್ನ್ ಔಟ್ ಮಾಡಿಕೊಂಡು ಬ್ಯಾಕ್ ಪಾರ್ಟನ್ನ ಹಾಕ್ಕೊಳ್ಬೇಕು ಅಲ್ಲಿ ಯಾವ ರೀತಿ ಅಂತಂದ್ರೆ ಅಂತಂದರೆ ಶೋಲ್ಡರ್ನ ಮೇಲ್ಭಾಗ ಮಾಡಿಕೊಂಡು ಇಲ್ಲಿ ನಿಮಗೆ ಕಾಣುತ್ತೆ ಕರೆಕ್ಟಾಗಿ ಆ ಸೈಡ್ ಎಲ್ಲಿ ನಾವೇನು ಸ್ಟಿಚಿಂಗ್ ಇದು ಕಾಣ್ತಾ ಇದೆಯಲ್ಲ ಯಾವುದು ಅಂಚು ಪೀಸ್ ಕಾಣ್ತಾ ಇದೆ ಅಲ್ಲಿ ನಮಗೆ ಕಾಲು ಇಂಚು ಸ್ಟಿಚಿಂಗ್ ಮಾರ್ಜಿನ್ ಅಂತ ಬಿಟ್ಕೊಳ್ಬೇಕಾಗತ್ತೆ ಅಷ್ಟೆ ಅಲ್ಲಿ ಕಾಲು ಇಂಚು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಬಿಟ್ಕೊಂಡು ಅದಾದ ನಂತರ ನಾವೇನು ಮಾಡಬೇಕು ಅಂತಂದ್ರೆ ಜಸ್ಟ್ ಈ ರೀತಿ ಲೇಔಟ್ನ ಹಾಕೋಬೇಕು ಬ್ಯಾಕ್ ಪಾರ್ಟ್ನ ಓಕೆನಾ ಇಷ್ಟು ಹಾಕೊಂಡ ತಕ್ಷಣ ಇದಾದ ನಂತರ ನಮಗೆ ಫ್ರಂಟ್ ಡೀಪ್ ಬೇಕಾಗತ್ತೆ ಸೊ ಫ್ರಂಟ್ ಡೀಪನ್ನು ಯಾವ ರೀತಿ ಕನ್ಸಿಡರ್ ಮಾಡ್ತೀರಿ ಅಂತ ಕೇಳಿದ್ರೆ ಸೊ ಭಾಳ ಆಗಿ ತೋರಿಸ್ಕೊಟ್ರು ಬಹಳ ಅಂದರೆ ಭಾಳ ಯೂಸ್ಫುಲ್ ಮೆಥಡ್ ಇದು ದಯವಿಟ್ಟು ಎಲ್ಲರೂ ಫಾಲೋ ಮಾಡಿ ಯಾಕಂದರೆ ಸಾಕಷ್ಟು ಜನಕ್ಕೆ ಫ್ರಂಟ್ ಪಾರ್ಟ್ನ ಫ್ರಂಟ್ ಡೀಪನ್ನು ಯಾವ ರೀತಿ ಕನ್ಸಿಡರ್ ಮಾಡಬೇಕಂತ ಗೊತ್ತಿರೋದಿಲ್ಲ ಸೊ ಈ ರೀತಿ ಶೋಲ್ಡರಿಂದ ಇಟ್ಕೊಂಡು ಕರೆಕ್ಟಾಗಿ ನೀವುಸ್ಕೊಂಡು ಬಟ್ಟೆನ ಈ ರೀತಿ ಇಟ್ಕೊಂಡು ಇಲ್ಲೊಂದು ಬಳ್ಳೆ ಇಟ್ಟು ಈ ರೀತಿ ಆಗಿ ಈ ರೀತಿ ತೊಗೊಂಡ್ಬಿಟ್ರೆ ನಮಗೆ ಎಕ್ಸಾಕ್ಟ್ಲಿ ಎಲ್ಲಿ ಶೇಪ್ ಬರುತ್ತಲ್ಲ ಅಲ್ಲಿ ಎಲ್ಲಿಗೆ ಸ್ಟ್ರೀಕ್ ಅಪ್ ಆಗುತ್ತೆ ಅಲ್ಲಿಂದ ನಮಗೆ ಫ್ರಂಟ್ ಡೀಪ್ ಅಂತಕ್ಕಂಥದ್ದು ಸಿಕ್ಬಿಡತ್ತೆ ಸೊ ಅಲ್ಲಿಂದ ಎಕ್ಸಾಕ್ಟ್ಲಿ ಶೋಲ್ಡರಿಂದ ನಾವೇನು ಮಾಡ್ತೀವಿ ಫ್ರಂಟ್ ಡೀಪನ್ನು ಕನ್ಸಿಡರ್ನ ಮಾಡ್ಕೊಳ್ತೀವಿ ಎಷ್ಟಕ್ಕೆ ಎಂಟು ಇಂಚಿದೆ ಅಂತಂದರೆ ಅದಕ್ಕಿಂತ ನಾವೇನು ಮಾಡಬೇಕು ಸ್ವಲ್ಪ ಕಡಿಮೆನೇ ಇಟ್ಕೊಳ್ಬೇಕು ಒಂದು ಕಾಲು ಇಂಚು ಆಗ ಸ್ಟಿಚಿಂಗ್ ಮಾರ್ಜಿನ್ ಅನ್ನೋದು ಆಗುತ್ತೆ ಅದರಲ್ಲಿ ಕರೆಕ್ಟಾಗಿ ಬರುತ್ತೆ ಓಕೆ ಇದೇ ಫಸ್ಟ್ ಟೈಮ್ ಚಾನಲ್ಗೆ ವಿಸಿಟ್ ಕೊಡ್ತಕ್ಕಂಥವ್ರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಟಿಫಿಕೇಶನ್ನ ಆನ್ ಮಾಡಿ ಇಟ್ಕೊಂಡಿರಿ ಸೊ ನಾವು ಹಾಕೋ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ ಓಕೆನಾ ಅಂದ್ರೆ ಅದು ಎಕ್ಸ್ಟ್ರಾ ಏನ ಬೇಕಾಗಿಲ್ಲ ಡಿಫರೆಂಟ್ ಅಲ್ಲಿ ನಾನು ಫ್ರಂಟ್ ಗೆ ನಾನು ಆಮೇಲೆ ತಕ್ಕೊಳತೀನಿ ಅದನ್ನ ಅಂದ್ರೆ ಸ್ಟಿಚಿಂಗ್ ಮಾಡಬೇಕಾದ್ರೆ ಸ್ಟಿಚಿಂಗ್ ಮಾಡಬೇಕಾದ್ರೆ ಇಲ್ಲ ಈಗ ಕಟ್ ಮಾಡ್ಕೊಬೇಕಾದಾಗ ತಗೊಳ್ತೀನಿ ಹೆಂಗ ನನಗೆ ಅನುಕೂಲ ನೋಡ್ಕೊಳ್ತೀನಿ ಅಷ್ಟೇ ಓಕೆ ಓಕೆ ಯು ಸಿರೆ ಎಷ್ಟು ಅಷ್ಟು ಬ್ಯಾಕ್ बराबर ಕಟ್ ಮಾಡಾದೆ ಬರಾಬರ ಸ್ವಲ್ಪ ಕಮ್ಮಿ ಮಾಡ್ತೀನಿ ಈ ಸೈಡ್ ಅಂದ್ರೆ ಈಗ ಬ್ಯಾಕ್ ಅಲ್ಲೇ ಫ್ರಂಟ್ ಅಲ್ಲೇ ಇದು ತಗದು ಬಿಡ್ತಾರೆ ಆಂಟಿ ಇದು ಫ್ರಂಟ್ ಪಟ್ಟಿ

ಬಟ್ ನಾನು ಮೇಲೆ ಕೆಳಗೆ ಒಂದು ಇಂಚು ಆ್ಯಡ್ ಮಾಡ್ಕೊಳ್ತೀನಿ ಆಮೇಲೆ ಇಲ್ಲಿಂದ ನಾನು ಟೂ ಇಂಚಸ್ ಇದು ತಗೋತೀನಿ ಆಮೇಲೆ ತಗೋತೀನಿ ಇಲ್ಲಿ ಹಾಫ್ ಇಂಚ್ ಮೇಲೆ ಇಲ್ಲಿ ಒನ್ ಇಂಚ ಒನ್ ಇಂಚು ಒನ್ ಇಂಚು ಇಲ್ಲಿಂದ ಇಲ್ಲಿಗೆ ಈ ಥರ ಸ್ಮಾರ್ಟ್ ತಗೊಂಡು ಇಲ್ಲಿ ಬರುತ್ತೆ ಇಲ್ಲಿಂದ ಸ್ವಲ್ಪ ಇದು ಡಾಟ್ ಹೆಂಗೆ ಯಾವ ಡಾಟ್ ಟಕ್ಸ್ ಇಲ್ಲಿಂದ ಡೈರೆಕ್ಟ್ ಒಂದು ಟಕ್ಸ್ ಇದು ಓಕೆ ಆಮೇಲೆ ಇಲ್ಲಿ ಇಲ್ಲಿ ಕಟ್ ಸರ್ ಅಂದ್ರೆ ಜಸ್ಟ್ ಫೋಲ್ಡ್ ಮಾಡಿ ಟಕ್ಸಿಟಿ ಅಷ್ಟೇ ಅಷ್ಟೇ ಅದಕ್ಕೆ ಜಾಸ್ತಿ ಏನು ಮಾರ್ಕ್ ಹಾಕಿ ಮೆಜರ್ಮೆಂಟ್ ಹಾಕಿ ತಲೆ ಕಟ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಜಸ್ಟ್ ಅದು ಅಷ್ಟೇ ಅಷ್ಟು ಶೇಪ್ ತಕೊಳ್ಳೋಕೆ ಶೇಪ್ ತಕೊಳ್ಳೋಕೆ ಈ ರೈಟ್ ವೀಕ್ಷಕರೇ ಎಷ್ಟು ಸಿಂಪಲ್ ಆಗಿ ಮತ್ತು ಎಷ್ಟು ಅದ್ಭುತವಾಗಿ ಕಟ್ಟಿಂಗನ್ನು ಮಾಡಿ ತೋರಿಸಿದ್ರು ಫ್ರಂಟ್ ಪಾರ್ಟ್ದು ಯಾಕಂದ್ರೆ ಎಷ್ಟೆಲ್ಲ ತಲೆ ಕೆಡಿಸ್ಕೊಳ್ತೀವಿ ನಾವು ನನ್ನ ಸೇರಿ ಹೇಳ್ತಾ ಇದೀನಿ ಬಹಳ ಸಿಂಪಲ್ ಆಗಿತ್ತು ಇಲ್ಲಿಂದ ಇಷ್ಟು ನೋಡ್ಕೊಳ್ತೀನಿ ಒಂದು ಇಂಚು ಜಾಸ್ತಿ ಇಟ್ಕೊಳ್ತೀನಿ ನಾನು ಎಷ್ಟು ಗಂಟೆ ಒಂಬತ್ತುವರೆ ಇದೆ ಹತ್ತುವರೆ ಇದೆ ಹತ್ತುವರೆ ಇಟ್ಕೊಳ್ತೀನಿ ಹತ್ತುವರೆ ಅಂದ್ರೆ ನಾನು ಈ ತರ ಈ ತರ ಹೋಲ್ಡ್ ಮಾಡ್ಕೊಳ್ತೀನಿ ಒಳಗಡೆ ಇದು ಇದು ಬರ್ಬಾರ್ದು ಅಂತ ಹೇಳ್ಬಿಟ್ಟು ಇದು

ಇಲ್ಲಿಂದ ಒಂದು ಎರಡು ಇಂಚು ಬಿಟ್ಟು ಇಲ್ಲೊಂದು ಮಾರ್ಕ್ ಮಾಡ್ಕೊತೀನಿ ಇಲ್ಲಿಂದ ನಾನು ಮತ್ತೆ ಇದು ಮಾಡ್ತೀನಿ ರನ್ನಿಂಗ್ ಮಾಡ್ತೀನಿ ಸ್ಲೀವ್ಸಿಗೆ ಮಾರ್ಕ್ ಸ್ಲೀವ್ಸ್ ನಮ್ಮದು ತೋಳಿದೆ ಎಷ್ಟಿದೆ ಅಂತ ಇಲ್ಲೊಂದು ಅರ್ಧ ಇಂಚು ಜಾಸ್ತಿ ಇಟ್ಕೊಂಡ್ಬಿಟ್ಟು ಮಾಡ್ತೀನಿ

ಇದನ್ನ ಕೆಳಗಡೆ ಫೋಲ್ಡ್ ಸ್ಟಿಚ್ ಮಾಡೋದಿಲ್ಲ ಜಾಸ್ತಿ ಬಟ್ಟೆ ಇದ್ರೆ ನಾನು ಇದನ್ನ ಸ್ಟಿಚ್ ಮಾಡೋದೇ ಇಲ್ಲ ಹಂಗೆ ಡೈರೆಕ್ಟ್ ಆಗಿ ಇಟ್ಬಿಡ್ತೀನಿ ಇಲ್ಲ ಮೇನ್ ಫ್ಯಾಬ್ರಿಕ್ ನಾನು ಜಾಸ್ತಿ ಇದ್ರೆ ಈ ತರ ತಗೊಂಡು ಒಳಗ್ ಲೈನಿಂಗ್ ಹಾಕೊಂಡು ಮೇಲೆ ಒಂದ್ ಹೊಲಿಗೆ ಹಾಕೊಡ್ತೀನಿ ಅಷ್ಟೇ ಫೋಲ್ಡಿಂಗ್ ಬೇಕು ಅನ್ನಂಗಿದ್ರೆ ಸ್ವಲ್ಪ ಜಾಸ್ತಿ ಇಂಚ್ ಇಟ್ಕೊಳ್ತೀನಿ ಕಟಿಂಗ್ ಹೆಂಗ್ ಅನಿಸ್ತು ಅಂತ ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಮೆನ್ಷನ್ ಮಾಡಿ ಯಾಕಂದ್ರೆ ನಮ್ಮ ತಾಯಿ ತುಂಬಾ ನೀಟಾಗಿ ನಿಮಗೆ ಕಟಿಂಗ್ ಅನ್ನ ಹೇಳ್ಕೊಟ್ಟಿದ್ದಾರೆ ಯಾಕಂದರೆ ಭಾಳ ಸಿಂಪಲ್ಲಾಗಿ ಕಟ್ ಮಾಡ್ತಕ್ಕಂಥ ವೇ ಇದು ಎಲ್ಲೂ ಕೂಡ ಲಿಂಕ್ ರಿಂಕಲ್ಸ್ ಬರಲ್ಲ ಔಟ್ಫಿಟ್ ತುಂಬ ಚೆನ್ನಾಗಿ ಬಂದಿರುತ್ತೆ ಸೊ ಹಾಗಾಗಿ ಇದನ್ನು ನಾವು ಕೂಡ ಫಾಲೋ ಮಾಡ್ತೀವಿ ಫಸ್ಟ್ ಟೈಮ್ ನಿಮ್ಗೆ ತೋರಿಸ್ತಾ ಇರೋದು ಕಮೆಂಟ್ ಮಾಡಿ